ಲೋ ಕೆಂಪ, ಎಲ್ಲೋಯ್ತಿದ್ದೀರಾ? ಬಲ ಇಲ್ಲಿ.
ಏನಪ್ಪ ಮ್ಯಾಟ್ರು? ಯಾವತ್ತು ಕರೀದೇ ಇದ್ದನ್ ನಾನು ಕರಿತವನಲ್ಲ ಇವತ್ತು, ಅಂಥದ್ದೇನೋ?
ಯಾಕಣ್ಣ, ಏನೋ ಕರೀತಾ ಇದೆಯಲ್ಲ?
ಏನೂ ಇಲ್ಲ ಕಂಬಾಲ, ನಿನ್ನ ಹತ್ರ ಹೊಸಿ ಮಾತಾಡ್ಬೇಕಿತ್ತು, ಕೂತ್ಕೋಬೇ.
ಯಾಕಣ್ಣ, ಏನಣ್ಣ ಸಮಾಚಾರ? ಕೂತ್ಕೋತೀನಿ, ಹೇಳೋಣ, ಆಯ್ತು ಅದೇನು.
ಲೋ ಕೆಂಪ, 1 ಎಕರೆ ಹೊಲವ ಉಳ್ಸಿ ಬೆಡ್ ಮಾಡಿ ಎಲ್ಲ ರೆಡಿ ಮಾಡಿ ಬಿಟ್ಬಿಟ್ಟಿವ್ನಿ. ಯಾವ ಬೆಳೆ ಹಾಕಿದ್ರೆ ದುಡ್ಡು ಮಾಡ್ಬೋದು, ಜಾಸ್ತಿ ಆದಾಯ ಮಾಡ್ಬೋದು, ಹೇಳ ಹುಸಿಯ.
ಬೆಳೆ ಅಣ್ಣ, ಯಾವ ಬೆಳೆ ಮಾಡಿದ್ರು ರೈಟ್ ಆಯ್ತವೆ, ಮಾಡೋಣ, ಅದ್ರಲ್ಲಿ ಏನಂತೆ?
ಲೋ, ಹಂಗ ಅನ್ಬಿಟ್ರೆ ಹೆಂಗ್ಲಾ? ಯಾವ ಬೆಳೆ ಮಾಡೋಣ ಅಂತ ಕರೆಕ್ಟಾಗಿ ಹೇಳು.
ಅಣ್ಣ, ಒಂದು ಕೆಲಸ ಮಾಡೋಣ, ಟೊಮೊಟೊದಲ್ಲಿ ಒಳ್ಳೆ ದುಡ್ಡು ಮಾಡಾಕ್ಬಿಟ್ಟವ್ರೆ ಈಗಲೂ. ಟೊಮೊಟೊ ರೇಟು ಸಖತ್ತಾಗದೆ, ಟೊಮೊಟೊನೇ ಹಾಕ್ಬಿಡೋಣ ಆದಂಗಲ್ಲಿ.
ಲೋ, ಟೊಮೆಟೊಗೆ ರೈಟ್ ಆಯ್ತದೆ ಅಂದ್ಬಿಟ್ಟು ಯಾವ ನರ್ಸರಿಗೆ ಹೋದ್ರು ಟೊಮೆಟೊ ಪೈರ್ ಸಿಗ್ತಾ ಇಲ್ಲ, ಎಲ್ಲ ಊತಾಕ್ಬಿಟ್ಟವ್ರೆ. ನಿನ್ ಮಾತು ಕಟ್ಕೊಬಿಟ್ಟು ನಾನು ಹಾಕ್ಬಿಟ್ರೆ 2 ಲಕ್ಷ ತಲೆ ಮೇಲೆ ಹಾಕಬೇಕಾಯ್ತು ಅಷ್ಟೇ. ಬೇರೆ ಯಾವ್ದಾರ ಹೇಳು.
ಒಂದು ಕೆಲಸ ಮಾಡಂಗಾರೆ, ಈ ಚೊಟ್ಟು ನೆಟ್ಬಿಡು, ಒಳ್ಳೆ ದುಡ್ಡು ಮಾಡ್ತಾ ಇದಾರಂತೆ ಎಲ್ಲ ಚೊಟ್ಟು ನೆಟ್ಬಿಟ್ಟು.
ಲೋ, ಚೊಟ್ ನೆಡು ಅಂತಿದ್ಯಲ್ಲ ಕೆಂಪ, ಇನ್ 2 ತಿಂಗಳು ಹೋದ್ರೆ ಆಷಾಢ ಬರ್ತದೆ. ಆಷಾಢದಲ್ಲಿ ಯಾವ ಫಂಕ್ಷನ್ ನಡೀದಿಲ್ಲ, ಏನೂ ಇಲ್ಲ. ಈ ಚೊಟ್ಟ ಬಳಸೋದೆ ಪಲ್ಯಕ್ಕೂ ಗೊಜ್ಜುಗುವೆ, ಅದಕ್ಕೂ ಅದನ್ನು ನೆಟ್ಬಿಟ್ಟು ಇನ್ನೆರಡು ಲಕ್ಷ ಸಾಲ ಮಾಡ್ಕಲ್ಲ ನಾನು. ಅದನ್ನ ಬಿಟ್ಬಿಟ್ಟು ಬೇರೆ ಯಾವ್ದಾರ ಹೇಳಲ್ಲೋ.
ಯಾವ್ದು ಹೇಳಿದ್ರು ಒಪ್ತಾ ಇಲ್ವಲ್ಲ. ಒಂದು ಕೆಲಸ ಮಾಡೋಣ ಹಂಗಾರೆ, ಸೌಂತಿ ಹಾಕ್ಬಿಡೋಣ. ಅದೇನ ಒಂದು ಒಂದೂವರೆ ತಿಂಗಳಿಗೆಲ್ಲ ಬಂದ್ಬಿಡ್ತದೆ, ಒಂದು ತಿಂಗಳಿಗೆಲ್ಲ ಕೂಲಿ ಆಗೋಯ್ತದೆ, ಒಳ್ಳೆ ದುಡ್ಡು ಆಗೋಯ್ತದೆ, ಕಮ್ಮಿ ಖರ್ಚು.
ಲೋ ಕೆಂಪ, ರೈತನ್ ತರ ಮಾತಾಡ್ಲೆ ನೀನು. ಈ ಮಳೆಗಾಲ ಬರ್ತಾ ಇರೋದು, ಮಳೆಗಾಲದಲ್ಲಿ ಸೌತೆ ಓದದ್ಲ, ಸೌತೆ ಹೋಗೋದು ಬೇಸಿಗೆಗಾಲದಲ್ಲಿ. ಏ, ಬೇರೆ ಯಾವ್ದಾರ ಇದ್ರೆ ಹೇಳಲೋ.
ಅಣ್ಣ, ಯಾವಾಗ ಪೇಪರ್ ಹಾಸದ್ದು ನೀವು?
ಲೋ, ಈಗ 3 ತಿಂಗಳಾಗದೆ ಪೇಪರ್ ಹಾಸಿ. ಯಾವ ಬೆಳೆ ಮಾಡೋಣ, ಯಾವ ಬೆಳೆನೇ ಮಾಡೋಣ ಅಂತ ಯೋಚನೆ ಮಾಡ್ಕೊಂಡು ಹಂಗೆ ಖಾಲಿ ಬಿಟ್ಟು ಕೂತೀವಿ. ಅದಕ್ಕೆ ಹೇಳು ಯಾವ ಬೆಳೆ ಮಾಡುವ ಅಂತ.
ಹಾಂ, ಈಗ ಬರೀ 3 ತಿಂಗಳ, ಇಷ್ಟೊತ್ತಿಗೆ ಪೇಪರ್ ಯಾರ್ದವ್ರು ಹರಿತಾ ಇರ್ತವೆ.
ಅಣ್ಣ, ಪೇಪರ್ ಬೇರೆ ಹಾಸ್ಬಿಟ್ಟಿನಿ ಅಂತ ಹೇಳ್ತದೆ. ಪೇಪರ್ ಹಾಸಿಲ್ಲ ಅಂತಂದ್ರೆ ಕಬ್ಬು ಹಾಕ್ಬೋದಾಯ್ತು ಕಣಣ್ಣ, ಒಳ್ಳೆ ರೇಟ್ ಇತ್ತ ಕಬ್ಬು. ಈಗ 2400, 2500, 2600 ಹಿಂಗೆಲ್ಲ ಹೋಯ್ತಾಯ್ತು.
ಲೋ, ಕಬ್ಬ? ಕಬ್ಬು ವರ್ಷದ ಬೆಳೆ, ಒರ್ಸ್ಕೊಂಡೆ ಯಾವನ್ಲ ಕಾಯಿ ಕೂತ್ಕೊಂಡನು? ಅದೇ ನಿನ್ ಮಾತು ಕಟ್ಕೊಂಡು ಸಾಲ ಮಾಡ್ಕೊ ಕೂತ್ಕೋಬೇಕಾಯ್ತು ಅಷ್ಟೇ ನಾನೀಗ.
ಇವನು ಮಾನ್ಕಾಯಿನಾಗ ಯಾವ ಬೆಳೆ ಮಾಡು ಅಂತ ಅಂದ್ರೂ ಒಪ್ತಾ ಇಲ್ವಲ್ಲ. ಹೆಂಗಾರ ಎಸ್ಕೇಪ್ ಆಗಬೇಕಲ್ಲ ಸದ್ಯಕ್ಕೆ. ಯಾವ್ದಾರ ಫೋನ್ ಬಂದ್ರೆ ಸಾಕು. ಹಾಂ, ಬತ್ತು ಬತ್ತು ಕಣಪ್ಪ, ಹೆಂಗೋ ಹೆಂಗೋ ಎಸ್ಕೇಪ್ ಆಗ್ಬಿಡೋದ ಈಗ ಏನಾರ ಕಾರಣ ಹೇಳ್ಬಿಟ್ಟು.
ಅಣ್ಣ, ಫೋನ್ ಬರ್ತದೆ, ಒಂದು 5 ನಿಮಿಷ ಬರ್ತೀನಿ ಇರಣ್ಣ.
ಲೋ, ಯಾವ ಫೋನಾರ ಬರ್ಲಿ, ಏನಾರ ಬರ್ಲಿ, ಮೊದ್ಲು ನಾನು ಯಾವ ಬೆಳೆ ಬೆಳೆನೆ ಅದನ್ನ ಹೇಳ್ಬಿಟ್ಟು ಓದಿಯಾ ಇಲ್ಲ ಗುದ್ಮಂಡೆ ತಗನ ಹೇಳು.
ಅಲ್ಲ ಅಣ್ಣ, ನಾನು ಯಾವ ಬೆಳೆ ಹೇಳಿದ್ರು ನೀನು ಮಾಡಿಕಿಲ್ಲ ಮಾಡಿಕಿಲ್ಲ ಅಂತದೆ. ಫೋನ್ ಬೇರೆ ಬರ್ತದೆ, ನಂಗೆ ಅರ್ಜೆಂಟ್ ಕೆಲಸವೇ ಇದ್ದೋಯ್ತೀನಿ ಅಂತಂದ್ರೆ ಹೊಡಿಯೋಕ್ಕೆ ಬರ್ತಿದ್ದಿ. ನಾನು ಏನಣ್ಣ ಮಾಡೋಣ ಈಗ?
ಈಗ ಅವೆಲ್ಲ ಕತೆ ನನಗೆ ಗೊತ್ತಿಲ್ಲ. ಈಗ ಯಾವ ಬೆಳೆ ಬೆಳಿ ಅಂತ ಹೇಳ್ಬಿಟ್ಟು ಓದಿಯಾ ಇಲ್ವಾ, ಇಲ್ಲ ಗುದ್ಮಂಡೆ ತಗ ಬುಡ್ನ ಹೇಳು.
ನೀನು ಕರೆದಿ ಅಂತ ನಾನು ಬಂದೆ, ಬಂದಿರೋ ತಪ್ಪಿಗೆ ಹೊಡೆದ್ರು ಹೊಡ್ಕಪ್ಪ, ಏನೂ ಮಾಡೋಕ್ಕಾಯ್ತಿಲ್ಲ.